ಬರೋ ಮಿತ್ರ.
ಏ ನೀನು ಬಾ.
ಬರ್ರಿ ಸರ್, ನಿಮ್ಮ ಮೇಲೆ ಬರ್ರಿ.
ಹಂಗೆ ನಿಲ್ರಿ, ಒಂದಿಟ್ಟು ಮಾತಾಡ.
ಒಂದ್ ನಿಮಿಷ, ಒಂದ್ ನಿಮಿಷ.
ತಥಾಗತ ಮಹಾತ್ಮ ಗೌತಮ್ ಬುದ್ಧ, ಜಗಜ್ಯೋತಿ ಬಸವೇಶ್ವರ, ಮಹಾಮಾನವತಾವಾದಿ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಮರಿಸಿಕೊಂಡು ಇವತ್ತಿನ ದಿವಸ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನಲ್ಲಿ ಪತ್ರಕರ್ತರಾದಂಥ ಅಧಿಕೃತ ಅದರಲ್ಲೂ ಅಧಿಕೃತವಾದಂಥ ಡಾಕ್ಟರ್ ರವಿ ಕಾಂಬಳೆ ಅವರ ಅಧಿಕೃತ ಅದಾರೆ. ಅವ್ರಿಗೆ ನಕಲಿ ಅಂತ ಪಟ್ಟ ಕಟ್ಟಿದಾರೆ. ಅಧಿಕಾರಿಗಳಿಗೆ ಈಗಾಗಲೇ ಮನೆಯೂ ಕಟ್ಟಿದಾರೆ. ಆದರೆ ಅದಕ್ಕಿಂತ ಮುಂಚೆ ವಿವಿಧ ಗ್ರಾಮಗಳಿಂದ, ವಿವಿಧ ತಾಲೂಕುಗಳಿಂದ, ವಿವಿಧ ಜಿಲ್ಲಾಗಳಿಂದ ಆಗಮಿಸಿದಂಥ ಮಾಧ್ಯಮದವರಿಗೆ ಹಾಗೂ ನನ್ನ ಸಂಘಟನೆಯ ಪದಾಧಿಕಾರಿಗಳಿಗೆ, ಕಾರ್ಯಕರ್ತರಿಗೆ ಇವತ್ತಿನ ದಿವಸ ಈ ಮೂಲಕ ನಾನು ಧನ್ಯವಾದವನ್ನು ಸಲ್ಲಿಸ್ತಾ, ಇವತ್ತಿನ ದಿವಸ ಈ ಕಾರ್ಯಕ್ರಮ ಪ್ರತಿಭಟನಾ ಇಷ್ಟ ಐತಿ. ರವಿ ಕಾಂಬಳೆ ಅವರಿಗೆ ಇದು ನಕಲಿ ಪತ್ರಕರ್ತ ಅಂತ ಈಗಾಗಲೇ ಮಾಧ್ಯಮದಲ್ಲಿ ಬಂದೈತಿ, ಮೀಡಿಯಾದಲ್ಲಿ ಬಂದೈತಿ. ಇದನ್ನು ನೋಡಿ ಮೊನ್ನೆ ನಾವು ಹೇಳಿಕೆ ಕೊಟ್ಟಿದ್ವಿ ಧರಣಿ ಸತ್ಯಾಗ್ರಹ. ಇದು ತಾಲೂಕದಲ್ಲಿ ಇದು ಸ್ವಲ್ಪ ಸಾಧಾರಣವಾಗಿ ತಾಲೂಕಿನಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಇನ್ನು ಮುಂದೆ ಏನಾದರೂ ಹಿಂಗೆ ದಲಿತರಿಗೆ ಹಾಗೂ ಇನ್ನುಳಿದ ಬಹಳ ಮಂದಿ ಇದ್ದಾರೆ ಪತ್ರಕರ್ತರು, ಬರೀ ದಲಿತರು ಅಷ್ಟೇ ಇಲ್ಲ, ಆದರೆ ದಲಿತರನ್ನ ಟಾರ್ಗೆಟ್ ಮಾಡ್ತಾ ಇರೋದನ್ನು ನಾವು ಖಂಡನ ಮಾಡ್ತೇವೆ. ಜೊತೆಗೆ ಇನ್ನು ಮುಂದೆ ಇಂಥದ್ದು ಏನಾದ್ರು ಘಟನಾ ಆದಲ್ಲಿ ನಾವು ಉಗ್ರವಾದ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಮಾಡಬೇಕಾಗ್ತೈತಿ. ಕೂಡಲೇ ಅಧಿಕಾರ, ಸಂಬಂಧಪಟ್ಟ ಅಧಿಕಾರಿ ಎಚ್ಚೆತ್ತುಕೊಂಡು ಈ ಘಟನೆಗಳ ಮರುಕಳಿಸದಂತೆ ಎಚ್ಚರ ವಹಿಸಬೇಕು ಮತ್ತು ನಮ್ಮ ಜೊತೆ ಮಾತಾಡಬೇಕು. ನಕಲಿ ಪತ್ರಕರ್ತ ಅಂದವ್ರನ್ನ ಕರೆಸಿ ಅವ್ರ ಮೇಲೆ ಕ್ರಮ ಜರುಗಿಸಬೇಕು. ಅದ ಬಂಧನ ಮಾಡ್ತಾರೆ ಬಿಡ್ತಾರೆ, ನಿಮಗೆ ಬಿಟ್ಟದ ಒಟ್ಟು ಕ್ರಮ ಜರುಗಿಸಬೇಕು. ಒಟ್ಟಿನಲ್ಲಿ ಹೇಳ್ಬೇಕಂತಂದ್ರೆ ಸಂವಿಧಾನ ಆರ್ಟಿಕಲ್ 19ರಲ್ಲಿ ಬರ್ತಕ್ಕಂಥ ಮಾಧ್ಯಮವನ್ನು ಶ್ರೇಷ್ಠವಾದಂಥ ಮಾಧ್ಯಮಕ್ಕೆ ನಕಲಿ ಪತ್ರಕರ್ತ ಅಂತ ಹೇಳಿದ್ದನ್ನು ನಾವು ಈ ಸಂಘಟನೆ ಮೂಲಕ ಖಂಡನೆ ಮಾಡ್ತೇನೆ. ಶ್ರೀಕಾಂತ್ ತಳವಾರ್, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರು, ಬೆಳಗಾವಿ. ಧನ್ಯವಾದಗಳು ಮಾಧ್ಯಮದವರಿಗೆ, ಬಂದಂಥವ್ರು ಎಲ್ಲರಿಗೂ ಧನ್ಯವಾದಗಳು. ಇನ್ನು ಮುಂದೆ ಇನ್ನೂ ಮಾತಾಡೋರು ಇದ್ದಾರೆ, ಅದಕ್ಕೆ ನಾನು ಅವಕಾಶ ಕೊಡ್ತಾ ಇದ್ದೇನೆ. ಒಂದೆರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಕರ್ನಾಟಕದಲ್ಲಿ ಸಾಕಷ್ಟು ಪತ್ರಕರ್ತರು ಹಗಲಿರುಳು ಅನ್ನೋದೇ ಇವತ್ತು ತಮ್ಮ ಕಾರ್ಯವೈಖರಿಯನ್ನು ಮಾಡ್ತಾ ಇದ್ದಾರೆ. ಈ ಪತ್ರಿಕೆಯೊಳಗೆ ಯಾವ ರೀತಿ ನಡೆದೈತಿ ಅಂದ್ರೆ, ಇವತ್ತು ಪತ್ರಕರ್ತ ಒಬ್ಬ ಪತ್ರಕರ್ತರನ್ನು ತುಳಿಯುವಂತ ಭಂಡಾರ ನಡೀತಾ ಇದೆ. ಕಾರಣ ಇಷ್ಟೇ, ನಾವು ಅಸಲಿ, ಅವರು ನಕಲಿ ಅನ್ನೋ ಒಂದು ಪದ. ಯಾರಪ್ಪ ಅಸಲಿ? ಹಾರಾತುರಾಯಿ, ಗುದ್ಲಿ ಪೂಜೆ, ರೇಬೇನ ಕಟ್ಟ, ದುರ್ಗೋನ್ ಜಾತ್ರೆ, ಮರಗೋನ್ ಜಾತ್ರೆ, ಖೋ ಖೋ, ಕಬಡ್ಡಿ ಅತಿ ವಿಜೃಂಭಣೆ ನಡೆಯಿತು ಜಾತ್ರೆಗಳು. ಇವ್ರು ಮಾಡೋರು, ಇಂಥ ಸುದ್ದಿ ಮಾಡೋರು ಅಸಲಿ. ಇವತ್ತು ಭ್ರಷ್ಟಾಚಾರದ ಬಗ್ಗೆ, ಬಡವರಿಗೆ ಆಗುತ್ತಿರುವ ಅನ್ಯಾಯದ ಬಗ್ಗೆ ಧ್ವನಿ ಎತ್ತಿ ಇವತ್ತು ಸುದ್ದಿ ಮಾಡ್ತಿರೋದು ನಕಲಿ. ಸಂವಿಧಾನದ ನಾಲ್ಕನೆಯ ಅಂಗ ಪತ್ರಿಕಾರಂಗ ಹೇಳೋದು ಯಾವ ಪುರುಷತ್ವಕ್ಕೆ?
ಪತ್ರಿಕಾರಂಗ.
ಇವತ್ತು ಯಾವ್ದಾರ ಒಂದು ಭ್ರಷ್ಟಾಚಾರ ತಡಿಬೇಕಾದ್ರೆ 10-20 ಮಂದಿ ಸೂತ್ರಧಾರ, ಒಂದು ಅಧಿಕಾರನ ಹಿಡಿದ ಒಂದು ಕೆಳಗಿನ ಹಿಡ್ಕೊಂಡು ಮ್ಯಾಗಿನ ತನಕ ಅದಕ್ಕೆ ಸೂತ್ರಧಾರ. ಯಾಕೆ ಕಾರಣ ಅದ ಅಂದ್ರೆ, ಒಬ್ಬ ಪತ್ರಕರ್ತ ಪತ್ರಿಕೆ ಒಳಗ ಅಥವಾ ಮಾಧ್ಯಮದಾಗ ಸುದ್ದಿ ಮಾಡೋದು ತಪ್ಪ. ಇವತ್ತು ನಮಗ ಈ ಹೇಳೋದ್ರಾಗ BP ರೇಜ್ ಆಗತ್ತೆ. ಯಾಕಂದ್ರೆ ನನಗೆ ಯಾವ ರೀತಿ ಅಪಮಾನ ಆಗೈತೆ ಅಂದ್ರೆ, ಇಷ್ಟೆಲ್ಲಾನು ಭ್ರಷ್ಟಾಚಾರನ ಬಯಲಿಗೆಳೆದ ಕಸಿಂದ ಎಂತಿಂತಾರನ್ನ ಎದುರು ಹಾಕೊಂಡ್ ಕಸಿಂದ ಸುದ್ದಿಗಳು ಮಾಡಿದ್ದೀನಿ. ಇವತ್ತು ನಕಲಿ ಕಟ್ತಾರಂದ್ರೆ ಅವ್ರಿಗೆ ಏನು ಹೊಟ್ಟಿಗೆ ಏನು ತಿಂತಿರ್ಬೋದು ಅವರು. ದಯಮಾಡಿ ಅಧಿಕಾರಿಗಳಿಗೆ ನಾ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾವು ಪತ್ರಕರ್ತ, ನಮ್ಮ ಬೆಳಗಾವಿ ಜಿಲ್ಲೆಯೊಳಗೆ ಸಾಕಷ್ಟು ಇವತ್ತು ಭ್ರಷ್ಟಾಚಾರ ಧ್ವನಿ ಎತ್ತುವಂತ ಹೋರಾಟಗಾರರು, ಇವತ್ತು ಒಂದು ಸಂಘಟನೆ ಆಗಲಿ ಅಥವಾ ಮಾಹಿತಿ ಹಕ್ಕ ಕಾರ್ಯಕರ್ತರಾಗಲಿ, ಇಂಥರ ಮೇಲೆಲ್ಲ ಅನ್ಯಾಯ ಆಗದಾವು. ಇನ್ನು ಮುಂದೆ ತಡಿಬೇಕಿನ್ನು. ಒಂದ್ ವೇಳೆ ಇದೇ ರೀತಿ ಮುಂದುವರೆದ್ರೆ ಅಥವಾ ನಿಮ್ಮ ಕುತಂತ್ರಕ್ಕೆ ನಾವು ಬಲಿ ಆಗ್ತೀವಿ ಅನ್ನೋದನ್ನ ತೆಗೆದಂಡಿಗಿಡ್ರಿ. ಇನ್ನು ಮುಂದೆ ನಮ್ಮ ಕಾರ್ಯ ಪತ್ರಕರ್ತರನ್ನು, ಸಂಘಟನೆಗಳನ್ನು ಹಾಗೂ RTI ಕಾರ್ಯಕರ್ತರನ್ನು ಒಂದುಗೂಡಿಸೋದ ನನ್ನೊಂದು ಗುರಿ. ನಿಮ್ಮನ್ನು ಬಗ್ಗ ಬಡಿಯೋದ ನನ್ನ ಗುರಿ. ನನಗ ಇವತ್ತು ಅನ್ಯಾಯ ಆಗೈತಿ, ಎಲ್ಲರೂ ಕೂಡಿ ನಂಗೆ ಬೆಂಬಲ ಕೊಡಿದಾರು. ಎಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ.
ರವಿ ಅಣ್ಣ ತುಮ್ ಆಗೆ ಬಡೋ, ರವಿ ಅಣ್ಣ ಆಪ್ ಆಗೆ ಬಡೋ, ರವಿ ಅಣ್ಣ ತುಮ್ ಆಗೆ ಬಡೋ.
ಇವತ್ತು ಹುಕ್ಕೇರಿ ತಾಲೂಕಿನ ಅಲ್ಲಿ ನಡೆದಂಥ ಒಂದು ಘೋರ ಡಾಕ್ಟರ್ ರವಿ ಬಿ ಕಾಂಬ್ಳೆ ಅವರ ಮಾನಹಾನಿಗೆ ಯತ್ನಿಸುತ್ತಿರುವ ಕಿಡಿಗೇಡಿಗಳಿಗೆ ಪತ್ತೆ ಹಚ್ಚುವ ಕುರಿತು ಮಾನ್ಯರೇ, ನಾನು ಶ್ರೀ ಶಿವಾಜಿ ಬಾಳೇಶ್ವರ ಅಧ್ಯಕ್ಷರು, ಕರ್ನಾಟಕ ಸಪ್ತಾ ಸೈನಿಕ ದಳ, ಬೆಳಗಾವಿ ಜಿಲ್ಲೆ ಬರ್ಕೊಡುವ ವಿನಂತಿಯ ಅರ್ಜಿ ಏನೆಂದರೆ, ಮಾನ್ಯ ವಿಜಯವಾಣಿ ಪತ್ರಿಕೆಯಲ್ಲಿ ದಿನಾಂಕ 20.8.2024ರಂದು ಡಾಕ್ಟರ್ ರವಿ ಬಿ ಕಾಂಬ್ಳೆ ಅವರು ನಕಲಿ ಪತ್ರಕರ್ತನ ಮೇಲೆ FIR ಅಂತಹ ಸುದ್ದಿ ನೀಡಿದ್ದು, ಇದರ ಬಗ್ಗೆ ವಿಜಯವಾಣಿ ಪತ್ರಿಕೆಯಲ್ಲಿ ಕಚೇರಿಯಲ್ಲಿ ಮಾನಹಾನಿ ನೋಟಿಸ್ ನೀಡಿದ್ದು ಇರುತ್ತದೆ. ಆದರೆ ಇಲ್ಲಿವರೆಗೂ ಪತ್ರಿಕೆಯಿಂದ ಯಾವುದೇ ರೀತಿಯ ಪ್ರಕ್ರಿಯೆ ವರದಿ ನೀಡಿಲ್ಲ. ಕಾರಣ ಡಾಕ್ಟರ್ ರವಿ ಬಿ ಕಾಂಬ್ಳೆ ಜಿಲ್ಲಾಧ್ಯಕ್ಷರು, ಪತ್ರಕರ್ತರ ಧ್ವನಿ ಸಂಘಟನೆಯ ಇವರು ಒಬ್ಬ ನಿಷ್ಠಾವಂತರ ಭ್ರಷ್ಟಾಚಾರರ ವಿರುದ್ಧ ಹೋರಾಡುತ್ತಿರುವ ವ್ಯಕ್ತಿಯ ಆಗಿರುತ್ತಾರೆ. ಕಾರಣ ಇವರ ಮೇಲೆ ಸುಳ್ಳು ಆರೋಪ ಮಾಡಿದ್ದನ್ನು ಖಂಡಿಸಿ ಹಾಗೂ ಸದರಿ ಪತ್ರಕರ್ತರ ಮೇಲೆ ಆಗುತ್ತಿರುವ ದಬ್ಬಾಳಿಕೆ, ದೌರ್ಜನ್ಯ, ಅನ್ಯಾಯವನ್ನು ಬಂದ್ ಮಾಡುವ ಸಲುವಾಗಿ ದಿನಾಂಕ 4/9/2024ರಂದು ಮಧ್ಯಾಹ್ನ 1 ಗಂಟೆಯಿಂದ ಗಂಟೆಗೆ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಸದರಿ ಪ್ರತಿಭಟನೆ ಹುಕ್ಕೇರಿ ತಾಲೂಕಿನ ವಿವಿಧ ಸಂಘಟನೆಗಳ ಹಮ್ಮಿಕೊಂಡಿದ್ದು ಇರುತ್ತದೆ. ಕಾರಣ ಮಾಧ್ಯಮ ಸದರಿ ಮಾನಹಾನಿಗೆ ಯತ್ನಿಸಿರುವ ಕಿಡಿಗೇಡಿಗಳನ್ನು ಪತ್ತೆ ಹಚ್ಚಬೇಕಾಗಿ ವಿನಂತಿ ಇದೆ.
ಸರ್, ಒಂದ್ ಮಿನಿಟ್, ಒಂದ್ ಮಿನಿಟ್ ಸರ್. ಇಲ್ಲ, ಇಲ್ಲ, ಈಗ ನಾ
ಏಕೆ ಅಂದ್ರೆ 8 ದಿನಗಳ ಹಿಂದಿನ ದಿನ ಈ ಒಂದು ನೊಂದ ಪತ್ರಕರ್ತನ ಒಂದು ಮೊನ್ನೆ ತಾನೇ ಒಂದು ಸುದ್ದಿಯನ್ನ ಬಿತ್ತರಿಸಲಾಯಿತು. ನಕಲಿ ಪತ್ರಕರ್ತ ಅಂದು ಪಟ್ಟವನ್ನ ಕಟ್ಟಿದಾರಲ್ಲ, ಅಂತ ಅಧಿಕಾರಿಗಳ ವಿರುದ್ಧ ಇವತ್ತಿನ ದಿನ ಹೋರಾಟವನ್ನು ನಡೆಸಿದ್ದೇವೆ. ಅಷ್ಟೇ ಅಲ್ಲದೆ ಇವತ್ತ ಕೇಳೋಣ ಬನ್ನಿ ವೀಕ್ಷಕರೇ. ನಮಸ್ಕಾರ ಸರ್, ನೀವು ಇವಾಗ ಮೊನ್ನೆ ತಾನೇ ಒಂದು ಮನವಿಯನ್ನ ಕೊಟ್ಟಿದ್ದೀರಂತ ಹೇಳಿದರೆ ಆ ಮನವಿಗೆ ಯಾವ ರೀತಿಯಾಗಿ ತಹಶೀಲ್ದಾರ್ ಆಫೀಸಿಂದ ಯಾವ್ದಾದ್ರು ನೋಟಿಸ್ ಬಂತ ನಿಮ್ಗೆ?
ಯಾವುದು ನೋಟಿಸು ಬಂದಿಲ್ಲ ಮತ್ತು ಯಾವುದು ಕ್ರಮ ಅವರು ತಗೊಂಡಿಲ್ಲ. ಅಲ್ಲ, ತಗೊಂಡಿಲ್ಲ. ನಾವು ಕೊಟ್ಟಿದ್ದಕ್ಕೆ ಅವ್ರು ತಗೊಂಡ್ ಡಸ್ಟ್ಬಿನ್ ಎಲ್ಲ ಹೋಗಿದ್ರ ಮುಂದೆ ಕ್ರಮ ಕೈಗೊಳ್ಳಕ್ಕೆ ಮೇಲೆ ಆಫೀಸ್ಗೆ ಕಳಿಸಿದ್ರ ಅದು ಗೊತ್ತಾಗ್ತಾ ಇಲ್ಲ. ಇದು ತಗೊಂಡು ಡಸ್ಟ್ಬಿನ್ ಎಲ್ಲ ಒಗಿತಾರ, ಮುಂದೆ ಕ್ರಮ ಕೈಗೊಳ್ತಾರ, ಯಾರ ಜವಾಬ್ದಾರಿ?
ಸೊ ನೋಡಿದ್ರಲ್ಲ ವೀಕ್ಷಕರೇ, ಸುದ್ದಿ ರದ್ದಿ ಅನ್ನೋ ವಿಷಯನ ಕೇಳಿದ್ದೇನೆ. ಒಂದು ಕಾಗದವನ್ನ ರದ್ದಿ ತರ ನೋಡುತ್ತಿರುವ ತಹಸೀಲ್ದಾರ್ ಅವರಿಗೆ ಧಿಕ್ಕಾರವನ್ನ ಹಾಕುತ್ತಿದ್ದಾರೆ. ಸರ್ ನಮಸ್ಕಾರ, ಮೊನ್ನೆ ತಾನೇ ತಹಸೀಲ್ದಾರ್ ಅವರಿಗೆ ಮನವಿಯನ್ನ ಸಲ್ಲಿಸಿದರು ಸರ್, ತಮ್ಮ ಗಮನಕ್ಕಿದೆ ಅಥವಾ ಇಲ್ವಾ?
ನಾನು ಗ್ರೇಟು ತಹಸೀಲ್ದಾರ್ ಸರ್ ಇಲ್ಲಿ.
ಹಾ ಸರ್.
ಅದು ಮನವಿ ಕೊಟ್ಟದ್ದು ತಹಸೀಲ್ದಾರ್ ಅವ್ರಿಗೆ ಗಮನಕ್ಕೆ ಬಂದೈತ್ರಿ.
ಒಂದ್ ಸ್ವಲ್ಪ ಹಿಂದಾಗ್ರಿ, ಹಂಗಾಗ್ರಿ.
ಅವ್ರು ಏನು ಆ್ಯಕ್ಷನ್ ತೊಗೊಂಡಿದಾರೆ ಅನ್ನೋದು ನನ್ನ ಗಮನಕ್ಕೆ ಬಂದಿಲ್ಲ.
ಹಾ ಸರ್. ಹಾ ಸರ್.
ಇವತ್ತು ಅವ್ರು ಮೇಡಮ್ ಅವರು ಕೋರ್ಟ್ ಕೇಸ್ ಹೋಗಿದ್ದಾರೆ ಬೆಳಗಾವಿಗೆ, ಮಧ್ಯಾಹ್ನದಾಗ ಬರ್ತಾರೆ.
ಹಾ ಸರ್.
ಬಂದ ಕೂಡಲೇ ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿ ಅವ್ರಿಗೆ ಉತ್ತರ ಕೊಡುವ ವ್ಯವಸ್ಥೆ ಮಾಡ್ತೀವಿ.
ಸರ್ ಅಷ್ಟೇ ಅಲ್ಲದೆ ಪತ್ರಕರ್ತ ಅಂದ್ರೆ ಯಾರು ಸರ್?
ಇಲ್ಲ, ಅದ್ರ ಇಲ್ಲ, ನಾನು ಅಭಿಪ್ರಾಯ ಕೊಡಕ್ಕೆ ಬರಂಗಿಲ್ಲ ಸರ್.
ಹಾ ಸರ್. ಅಲ್ಲ, ಇವಾಗ ನಕಲಿ ಪಟ್ಟವನ್ನ ಕಟ್ತಾ ಇದ್ದಾರೆ ಅಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಅಥವಾ ಯಾರೋ ಇನ್ಯಾರೋ ನಮ್ಮಲ್ಲೇ ಇರುವಂತ ಒಬ್ಬ ನಕಲಿ ಪತ್ರಕರ್ತರು ಕುಮ್ಮಕ್ಕನ್ನ ಕೊಟ್ಟು ಒಳ್ಳೆ ಒಬ್ಬ ದಿಟ್ಟ ಪತ್ರಕರ್ತನಿಗೆ ನಕಲಿ ಪಟ್ಟ ಕಟ್ತಾರೆ ಸರ್.
ಅದನ್ನ ಅಭಿಪ್ರಾಯ ಕೊಡಕ್ಕೆ ಬರಂಗಿಲ್ಲ.
ಇದರ ಮುಖಾಂತರ ನೀವು ಏನು ಆಕ್ಷನ್ ತಗೋತೀರಿ ಸರ್?
ಇಲ್ಲ, ಇದ್ರ ಬಗ್ಗೆ ಆಕ್ಷನ್ ತೋರಕ್ ಬರಂಗಿಲ್ಲ ಸರ್. ಈಗಾಗಲೇ ಅವರು FIR ಮಾಡಿದ್ರೆ, ನಕಲಿ ಪತ್ರಕರ್ತರ ತಂದು ಈಗಾಗಲೇ ಅವರು FIR ಮಾಡಿದಾರು, ಮಾನಹಾನಿ ನೋಟಿಸ್ ಕೊಟ್ಟಿದಾರಂತೆ.
ಹಾ ಸರ್.
ಅದು ಕೋರ್ಟ್ ಮತ್ತು ಪೊಲೀಸ್ ಸ್ಟೇಷನ್ದಲ್ಲಿ ಅದು ಇತ್ಯರ್ಥ ಆಗ್ತೈತೆ ರೀ.
ಹಾ ಸರ್.
ನಮ್ಮ ತಹಸೀಲ್ದಾರ್ ಆಫೀಸಿಂದ ತಾವು ಏನು ಮನವಿ ಕೊಡ್ತಿರೋದನ್ನ ತಗೊಂಡು ಮೇಲಾಧಿಕಾರಿ ಕಳಿಸೋ ಜವಾಬ್ದಾರಿ ನಮ್ಮದೈತಿ.
ಹಾ ಸರ್.
ಅದು ತಹಸೀಲ್ದಾರ್ ಮೇಡಮ್ ಅವರು ಮಧ್ಯಾಹ್ನದಾಗ ಬಂದ ನಂತರ ಅವ್ರಿಗೆ ಏನೈತೆ ಅವ್ರಿಗೆ ಉತ್ತರ ಕೊಡುವ ವ್ಯವಸ್ಥೆ ಮಾಡ್ತೀವಿ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಈ ಮನವಿಯನ್ನು ಕೂಡ ನಾವು ತಗೋತೇವೆ, ಮೇಲಾಧಿಕಾರಿಗಳಿಗೆ ಸಲ್ಲಿಸುತ್ತೇವೆ ಅಂತ ಹೇಳ್ತಾರೆ ಸರ್. ಇದು ಕೇವಲ ಡೈಲಾಗ್ ಆಗಬಾರದು, ಈ ಒಂದು ಮನವಿಯನ್ನ ನೀವು ತಿರಸ್ಕರಿಸಬಾರದು, ಈ ಒಂದು ಮನವಿಯ ಉತ್ತರವನ್ನು ಕೊಡಬೇಕೆಂದು ಈ ಮೂಲಕ ಹೇಳ್ತೇನೆ. ಟೈಮ್ಸ್ 24x7 Belagavi, Amar Sanadi, ಪತ್ರಕರ್ತರು ಹಾಗೂ ಸಮಾಜ ಸೇವಕರು, ರಾಯಬಾಗ್.
ಅವ್ರಿ
ಮಾಡಿ.
ಸಹಿ ಮಾಡಿದ್ದು ಒರಿಜಿನಲ್.
ಈ ಕಡೆ ಬಾ, ಈ ಕಡೆ ಬಾ. ಒಂದು ಮಿನಿಟ್, ಒಂದು ಮಿನಿಟ್, ವೇಟ್ ವೇಟ್ ವೇಟ್.
ಸೈಡ್.
ಈ ಕಡೆ ಬಾ.
ಕಡೆ ಎಲ್ಲಿ ಹೋಗ್ತಾನ?
ಅಮರ್, ಕಮ್ this sir.
ಇದು ಯಾರು ಕೊಡೋದು?
ಈ ಕಡೆ ಬನ್ನಿ. ಅವ್ರು.